ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಅಂದರೆ ಚಿನ್ನ ಅಲ್ಲದೇ ಬೇರೆ ಯಾವುದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಹಾಕ್ಬೋದು ನಾವು, ಮತ್ತು ದುಡ್ಡು ಸಿಗುತ್ತಾ ನಮಗೆ ಅಂತ ಕೇಳಿದ್ರೆ ಹೌದು, ತುಂಬ ವಿಷಯಗಳಿದೆ. ಆದರೆ ನೀವು ಗಮನ ಇಟ್ಟು ನೀವು ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ. ಇದರಲ್ಲೆಲ್ಲ ನಾವು ಇನ್ವೆಸ್ಟ್ ಮಾಡಿದ್ರೆ ಕೂಡ ನಮಗೆ ದುಡ್ಡು ಅನ್ನೋದು ಸಿಗುತ್ತೆ, ಇನ್ಕಮ್ ಅನ್ನೋದು ಸಿಗುತ್ತೆ, ಮಂತ್ಲಿ ಮಂತ್ಲಿ ಇನ್ಕಮ್ಮು ಸಿಗುತ್ತೆ. ಓಕೆನಾ? ಇದರಲ್ಲಿ ಮೇಲೆ ಇನ್ವೆಸ್ಟ್ ಮಾಡಿ ನೀವು ಖಂಡಿತವಾಗ್ಲೂ ಸಕ್ಸಸ್ ಆಗ್ತೀರಾ. ಇವಾಗ ಚಿನ್ನ ಅಂದರೆ ಒಂದು ಸತಿ ತೊಗೋಬೇಕು, ತೊಗೊಂಡು ಮನೇಲಿ ಇಡಬೇಕು, ಅದನ್ನು ಚಿನ್ನ ತೊಗೊಂಡ ಮೇಲೆ ಜೋಪಾನ ಮಾಡಬೇಕು. ಅದನ್ನು ಭಯ ಇರುತ್ತೆ ಚಿನ್ನ ಇದ್ದರೆ ಎಲ್ಲೂ ಹೋಗೋಕ್ಕೂ ಎಲ್ಲಿ ಇದು ಮಾಡೋಕ್ಕೂ, ಇಲ್ಲಾಂದರೆ ಅದನ್ನು ತೊಗೊಂಡೋಗಿ ಬ್ಯಾಂಕಲ್ಲಿ ಅದನ್ನು ಚಾರ್ಜಸ್ ಕೊಟ್ಬಿಟ್ಟು ಬ್ಯಾಂಕಲ್ಲಿ ಇಡಬೇಕು, ಆ ಥರ ಎಲ್ಲ ಇರುತ್ತೆ. ಆದರೆ ಈ ಥರ ಎಲ್ಲ ವಿಷಯ ಮಾಡಿದ್ರೆ ಖಂಡಿತವಾಗ್ಲೂ ಕೇರಿಂಗ್ ಅನ್ನೋದು ಏನಿರಲ್ಲ. ಬಟ್ ಇನ್ವೆಸ್ಟ್ ಮಾಡಿಬಿಟ್ಟು ದುಡ್ಡನ್ನು ತೊಗೋಬೋದು ಅಷ್ಟೇ. ಯಾವುದಪ್ಪ ವಿಷಯ ಹೇಗೆ ಹೇಳಿ ಸಿಸ್ಟರ್ ಬೇಗ ಅಂತ ಹೇಳಿದ್ರೆ, ಹೌದು, ಫಸ್ಟು ಬಂದು ಕೆಲವೊಂದು ವಿಷಯನ ಹೇಳ್ತೀನಿ. ಅದರಲ್ಲಿ ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ಮಾತ್ರ ನೀವು ಚೂಸ್ ಮಾಡಿ ನೀವು ಆ ಥರ ಕೆಲಸ ಮಾಡ್ಬೋದು. ಫಸ್ಟ್ ಇನ್ವೆಸ್ಟ್ಮೆಂಟ್ ಅಂತ ಹೇಳಿದ್ರೆ ಮನೆ. ಇವಾಗ ನಿಮಗೆ ಒಂದು 2 ಲಕ್ಷ 3 ಲಕ್ಷ ಕೈಯಲ್ಲಿ ದುಡ್ಡಿದೆ ಅಂತ ಹೇಳಿದ್ರೆ ನೀವು ಒಂದು ಲೀಸಿಗೆ ಮನೆ ಹಾಕ್ಕೊಳ್ಳಿ. ಓಕೆನಾ? ಲೀಸಿಗೆ ಮನೆ ಹಾಕ್ಕೊಳ್ಳಿ. ಲೀಸಿಗೆ ಮನೆ ಹಾಕ್ಕೊಂಡು ಅದನ್ನು ಏನು ಮಾಡ್ತೀರಾ, ಅದರಲ್ಲಿ ಹೆಂಗೆ ನಮಗೆ ದುಡ್ಡು ಸಿಗುತ್ತೆ ಸಿಸ್ಟರ್ ಅಂತ ಕೇಳಿದ್ರೆ, ಅದನ್ನು ಲೀಸ್ಗೆ ಮನೆ ಹಾಕ್ಕೊಂಡು ಇಲ್ಲ 1 ವರ್ಷ, 1.5 ವರ್ಷ, 2 ವರ್ಷ ಅದನ್ನು ಅಗ್ರಿಮೆಂಟ್ ಮಾಡಿಸ್ಕೋಬೇಕು. ನೀವು ಅಗ್ರಿಮೆಂಟ್ ಮಾಡಿಸ್ಕೊಂಡು ನಿಮ್ಮ ಹೆಸರಲ್ಲಿ ಖಾತೆ ಮಾಡಿಸ್ಕೊಂಡ್ರೆ ಓಕೆನಾ, ಅದನ್ನು 1-2 ವರ್ಷವರೆಗೂ ನಿಮ್ಮ ಹ್ಯಾಂಡ್ ಓವರಲ್ಲಿ ಇರುತ್ತೆ ಆ ಮನೆ. ಆವಾಗ ನೀವು ಏನು ಮಾಡ್ತೀರಾ ಅಂತ ಹೇಳಿದ್ರೆ ಅದನ್ನು ನೀವು ಬಾಡಿಗೆಗೆ ಬಿಡ್ತೀರಾ. ಒಂದು 3 ಲಕ್ಷದ ಮನೆ ಅಂದರೆ ಆರಾಮಾಗಿ ನಿಮಗೆ ಒಂದು 7,000 6,000 ಅಷ್ಟು ಅಮೌಂಟು ನಿಮಗೆ ತಿಂಗಳು ಸಿಗುತ್ತೆ. ಒಂದಿಷ್ಟು ಅಡ್ವಾನ್ಸ್ ಅಂತ ಈಸ್ಕೊಂಡು ನೀವು ಆ ಅಡ್ವಾನ್ಸ್ನೂ ಕೂಡ ಬೇರೆ ಇದರಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಮತ್ತು ಬಾಡಿಗೆನೂ ಕೂಡ ಅದು ಫ್ರೀಯಾಗಿ ನಿಮಗೇನೆ ಆ ಮನೆಯಿಂದ ಬರ್ತಾ ಇರೋ ಇನ್ವೆಸ್ಟ್ಮೆಂಟ್ಗೆ 3 ಲಕ್ಷ ಏನು ಹಾಕಿದ್ದೀರಾ ಅದಕ್ಕೆ ಬಂಡವಾಳಕ್ಕೆ ನಿಮಗೆ ಒಂದು 7,000 8,000 6,000 ಮನೆ ಹೇಗಿದೆ ಅದನ್ನು ನೋಡಿ ಅದರಿಂದ ನಿಮಗೆ ಹಣ ಬರುತ್ತೆ. ಇದು ಒಂದನೇ ಟಿಪ್ಸ್ ಅಂದರೆ. ಮತ್ತು ಎರಡನೇ ಟಿಪ್ಸ್, ಇನ್ನೇನಾದರೂ ನಾವು ಒಂದು ಸ್ವಲ್ಪ ಲಕ್ಷದಲ್ಲಿ ಹಣ ಇದೆ ನಮ್ಮ ಹತ್ರ ಅಂತ ಹೇಳಿದ್ರೆ ಅದನ್ನು ಒಂದು ಇವಾಗ ನಮ್ಮ ಹತ್ರ ಕಾರಿಲ್ಲ, ಕಾರ್ ತೊಗೊಬಿಡೋದಾ ಅಂತ ಅನಿಸುತ್ತೆ ಬೇರೆಯವ್ರನ್ನೆಲ್ಲ ನೋಡಿದ್ರೆ. ಅದು ನೀವು ವೈಟ್ ಬೋರ್ಡ್ ಕಾರ್ ತೊಗೊಂಡ್ರೆ ಯಾವುದಕ್ಕೂ ಕೂಡ ಪ್ರಯೋಜನ ಆಗಲ್ಲ. ಅದನ್ನೇ ನೀವು ಎಲ್ಲೋ ಬೋರ್ಡ್ ಕಾರ್ನ ತೊಗೊಂಡ್ರೆ ಅದನ್ನು ನೀವು ಬಾಡಿಗೆಗೆ ಬಿಡ್ಬೋದು, ಅದರಿಂದ ದಿನಾ ಸಂಪಾದನೆ ಮಾಡ್ಬೋದು. ಅದಾದರೂ ತಿಂಗಳಿಗೆ ಸಂಪಾದನೆ ಮಾಡ್ಬೋದು. ದಿನ ನಂದಲ್ಲ ಅಂತ 1,000 ಸಂಪಾದನೆ ಮಾಡ್ಬೋದು ಕಾರಲ್ಲಿ. ನಾನು ಕಂಡಂಗೆ ನಮ್ಮ ಹತ್ರನೂ ಕೂಡ ಇತ್ತು, ಹಾಗೆ ಮಾಡ್ತಾಯಿದ್ದು. ಸ್ವಲ್ಪ ಪ್ರಾಬ್ಲಮ್ ಆಗಿ ಬಿಟ್ಟಿದ್ದೀನಿ. ನಾನು ಬೇರೆಯವರಿಂದ ಏನಲ್ಲ, ಅಂದರೆ ನಾವು ಮನೆ ಚೇಂಜ್ ಮಾಡ್ದೋ ಅಲ್ಲೇನೂ ಸಿಗಿಲ್ಲ, ಪಾರ್ಕಿಂಗ್ ಜಾಗ ಸಿಕ್ಕಿಲ್ಲ ಅಂತ ಕೊಟ್ಬಿಟ್ಟಿದ್ದೀವಿ ಅಷ್ಟೇ. ಇಲ್ಲ ಪಾರ್ಕಿಂಗ್ ಇಲ್ಲಿ ಇದ್ದಿದ್ದರೆ ಖಂಡಿತವಾಗ್ಲೂ ಅದನ್ನು ಮಾಡ್ತಾಯಿದ್ದು. ಮುಂದೆ ಮಾಡಬೇಕು ಅಂದ್ಕೊಂಡಿದ್ವಿ. ನೀವು ಕೂಡ ಖಂಡಿತವಾಗ್ಲೂ ಮಾಡಿ. ಅದು ಹೇಗಪ್ಪ ಐಡಿಯಾ ಅಂತ ಹೇಳಿದ್ರೆ, ಇವಾಗ ನಾವು ಒಂದು ಕಾರ್ನ ತೊಗೋತೀವಿ, ತೊಗೊಂಡು ಎಲ್ಲೋ ಬೋರ್ಡ್ ಕಾರ್ನ ಮಾಡಿಸ್ಕೊಂಡಿರ್ತೀವಿ, ಅದನ್ನು ಬಾಡಿಗೆಗೆ ಅಂತ ಬಿಡೋದು. ಇವಾಗ ಎಷ್ಟೋ ಜನ ಕೆಲಸ ಇಲ್ಲದೇ ಇರ್ತಾರೆ, ಅವರು ಖಂಡಿತವಾಗ್ಲೂ ಕೆಲಸ ಕೊಡ್ತೀನಿ ಅಂತ ಹೇಳಿದ್ರೆ ಇಲ್ಲ ಅಂತ ಹೇಳಲ್ಲ. ಯಾರಾದರೂ ಡ್ರೈವರ್ಗಳು ಸಿಕ್ಕಿದ್ರೆ ಕಾರ್ನ ಇವಾಗಂತೂ ಊಬರ್, ಓಲಾ ಅನ್ನೋದೆಲ್ಲ ಬಂದುಬಿಟ್ಟಿದೆ, ಆ ಥರ ಬಾಡಿಗೆನೂ ಕೂಡ ಹೊಡಿಬೋದು, ಆ ಥರನೇ ಹೊಡ್ಕೊಂಡು ಹೋಗ್ಬೋದು. ಆದರೆ ಒಂದು ಬಾಡಿಗೆ ಹೊಡೆದ್ರೆ ನಿಮಗಿಷ್ಟು ನನಗಿಷ್ಟು, ಒಂದು ಬಾಡಿಗೆಯಲ್ಲಿ ಇಷ್ಟು ಇಷ್ಟು ಬಂದರೆ ಇಷ್ಟು ಅಂತ ನೀವು ಕ್ಯಾಲ್ಕುಲೇಟ್ರ್ ಹಾಕೋಬಿಟ್ರೆ ಅವರು ಅಷ್ಟು ಏನು ದುಡ್ದಿದ್ದಾರೆ ಅದನ್ನು ಇಟ್ಕೊಂಡು ಮಿಕ್ಕಿದ್ದ ಬಂದು ನಿಮಗೆ ಕೊಡ್ತಾರೆ. ಇಲ್ಲಾಂದರೆ ಎಲ್ಲ ಆದರೂ ದೂರ ಹೋಗಬೇಕು ಅಂದರೂ ಕೂಡ ಅರ್ಧ ನಿಮಗೆ ಅರ್ಧ ಅವ್ರಿಗೆ ಅಂತಲೂ ಕೂಡ ನೀವು ಮಾತಾಡ್ಕೋಬೋದು, ಆ ಥರ ದುಡಿಬೋದು. ಇಲ್ಲ ಅಂದರೆ ಕಾರ್ನ ಯಾವುದಾದ್ರೂ ಆಫೀಸ್ಗೆ ಅಟ್ಯಾಚ್ ಮಾಡ್ತೀನಿ ಅಂದರೂ ಕೂಡ ಓಕೆ, ಯಾವುದಾದ್ರೂ ಆಫೀಸ್ಗೆ ಅಟ್ಯಾಚ್ ಮಾಡಿಬಿಟ್ಬಿಟ್ರೆ ತಿಂಗಳಿಗೆ ಎಷ್ಟು ಸಂಬಳ ಅಂತ ಬರುತ್ತೆ ನಿಮಗೆ ಕಾರ್ಗೆ, ಓಕೆನಾ? ಆ ಥರನೂ ಕೂಡ ಮಾಡ್ಬೋದು. ತುಂಬ ರೀತಿ ದುಡಿಬೋದು, ಓಕೆನಾ? ತುಂಬ ರೀತಿ ದುಡಿಬೋದು. ಇನ್ನು ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡ್ಬೋದು ಅಂತ ಹೇಳಿದ್ರೆ, ನಮ್ಮ ಹತ್ರ ಒಂದಿಷ್ಟು ದುಡ್ಡು ಇಲ್ಲ, ನಮ್ಮ ಹತ್ರ ಒಂದು 5 ಲಕ್ಷ 6 ಲಕ್ಷ ಅಷ್ಟು ದುಡ್ಡಿದೆ, ಆದರೆ ನಮಗೆ ಇರೋಕ್ಕೆ ಮನೆ ಇಲ್ಲ, ಏನು ಮಾಡೋದ, ಮನೆ ತೊಗೋಬೇಕು ಅಂತ ತುಂಬ ಆಸೆ ಇದೆ, ಕೈ ತುಂಬ ದುಡಿತಿದ್ದೀನಿ, ಹೇಗೆ ತೊಗೊಳ್ಳೋದು ಅಂತ ಹೇಳಿದ್ರೆ ಒಂದು ಮನೆ ಮೇಲೆ ಇನ್ವೆಸ್ಟ್ ಮಾಡ್ಕೊಳ್ಳಿ. ಸ್ವಂತ ಮನೆ ತೊಗೋತಾ ಇದ್ದೀರಾ ಅಂತ ಹೇಳಿದ್ರೆ ಮನೆ ಮೇಲೆ ಇನ್ವೆಸ್ಟ್ ಮಾಡ್ಕೊಳ್ಳಿ. ಅದು ನಿಮಗೆ ಒಂದು ಸಾಯೋವರೆಗೂ ನೆಮ್ಮದಿ ಕೊಡುವಂಥ ಜಾಗ. ಯಾಕೆಂದರೆ ಸ್ವಂತ ಮನೆ ಅನ್ನೋದು ನಮ್ಮ ಮನೆ, ಯಾರೇ ಏನು ಹೇಳಿದ್ರು ಕೂಡ ನಮ್ಮ ಮನೇಲಿ ನಾವು ನೆಮ್ಮದಿಯಾಗಿ ಇರುವಂಥ ಜಾಗ. ಹಾಗಾಗಿ ನೆಮ್ಮದಿ ಕೊಡುವ ಜಾಗನ ನಾವು ಆರಾಮಾಗಿ ಒಂದು 6 ಲಕ್ಷ ಇನ್ವೆಸ್ಟು ಕಟ್ಟಿರೋ ಮನೆ, ಓಕೆನಾ? ಕಟ್ಟಿರೋ ಮನೆಯೇ ಒಂದು ನಿಮ್ಮ ಕೈಲಿ ಎಷ್ಟಿದೆ ಅಷ್ಟನ್ನು ದುಡ್ಡು ಹಾಕ್ಕೊಂಡು ತೊಗೊಂಡು ಬಾಕಿದೆಲ್ಲ ಏನು ಅಂದರೆ ನೀವು ಸ್ವಲ್ಪ ಲೋನ್ ಮಾಡಿಸ್ಕೋಬೋದು ಮನೆ ಮೇಲೆ. ಮನೆ ಮೇಲೆ ಲೋನ್ ಮಾಡಿಸ್ಕೊಂಡ್ರೆ ನೀವು ಅದನ್ನು ತಿಂಗಳು ಒಂದು 50,000 40,000 ಆ ಥರ ಕಟ್ಟೋದಿರುತ್ತೆ. ಆ ಥರ ಅಂದರೆ ಬೇಗ ತೀರೋಂಥ ಲೋನ್ನ ಹಾಕ್ಸ್ಕೊಳ್ಳಿ. 30 ವರ್ಷ 35 ವರ್ಷ ಆ ಥರ ಲೋನ್ನ ಹಾಕ್ಸ್ಕೊಬೇಡಿ. ಒಂದು 15 ವರ್ಷ 20 ವರ್ಷ ಅಷ್ಟು ಆಗೋವಂಥ ಲೋನ್ನ ಹಾಕ್ಕೊಳ್ಳಿ. ಯಾಕೆಂದರೆ ಜಾಸ್ತಿ ನಾವು ವರ್ಷಗಳನ್ನ ಅಂತರ ಇಟ್ಕೊಂಡ್ರೆ ಅದು ಬಡ್ಡಿನೂ ಕೂಡ 1 2 ಡಬ್ಬಲ್ ತ್ರಿಬಲ್ ಆಗುತ್ತೆ. ಅದಕ್ಕೋಸ್ಕರ ಆ ಥರ ನೀವು ಸ್ವಂತ ಮನೆ ತೊಗೊಳ್ಳಿ, ಸ್ವಂತ ಮನೆ ಮೇಲೆ ಇನ್ವೆಸ್ಟ್ ಮಾಡಿ, ನೆಮ್ಮದಿಯಾಗಿ ನೀವು ಕೂಡ ಇರ್ಬೋದು. ಒಂದು 15 ವರ್ಷ ಏನೋ ಒಂದು ಕಷ್ಟಪಟ್ಟು ನೀವು ಹಣನ ಕೂಡಿಸಿ ತೊಗೊಳಕ್ಕಿಂತ ಈಗ ಒಳ್ಳೆ ಮನೆ ಸಿಕ್ಕಿದೆ ನಮಗೆ, ಕಡಿಮೆ ರೇಟಲ್ಲಿ ಸಿಕ್ಕಿದೆ ಅಂತ ಏನಾದರೂ ಅನಿಸಿದ್ರೆ ನೀವು ಈ ಥರ ಮನೆ ಮೇಲೆ ಇನ್ವೆಸ್ಟ್ ಮಾಡ್ಬೋದು. ಇನ್ನು ಯಾವುದ್ರಲ್ಲಿ ಅಂತ ಹೇಳಿದ್ರೆ ಸೈಟ್, ಖಾಲಿ ಜಾಗ ಏನಿದೆ ಅದ್ರಲ್ಲೂ ಕೂಡ ಇನ್ವೆಸ್ಟ್ ಮಾಡ್ಬೋದು. ಇವಾಗ ಖಾಲಿ ಜಾಗಲ್ಲಂತೂ ತುಂಬ ಬೆಲೆ, ಮನೆ ಬೇಕಾದ್ರೂ ತೊಗೊಬಿಡ್ಬೋದು ಖಾಲಿ ಜಾಗ ತೊಗೊಳ್ಳೋಕ್ಕೆ. ಅದರಲ್ಲಿ ಬ್ಯಾಂಗ್ಳೂರಂಥ ಸಿಟಿಗಳಲ್ಲಿ ನಾವು ಖಾಲಿ ಜಾಗ ತೊಗೋತೀನಿ ಮಿಡಲ್ ಕ್ಲಾಸ್ ಜನ ಅಂತ ಹೇಳೋದು ಅದು ದೊಡ್ಡ ಸಾಧನೆ ಅಂತ ನನ್ನ ಪ್ರಕಾರ ಅದು ನಾನು ಹೇಳ್ತೀನಿ. ಬ್ಯಾಂಗ್ಳೂರಲ್ಲಿ ನಾವು ತಗೊಳ್ಳೋಕ್ಕೆ ಸಾಧ್ಯನೇ ಇಲ್ಲ, ಸ್ವಲ್ಪ ದುಡ್ಡಿರಬೇಕು, ಕೋಟಿಗಟ್ಟಲೆ ಜಾಗ ಹೋಗ್ತಾಯಿದೆ ಜಾಗ ತೊಗೊಳ್ಳೋರಾದರೆ. ಆದರೆ ಅದನ್ನೇ ಒಂದು ಮೈಸೂರು ಕಡೆ ಇಲ್ಲ ಮಂಡ್ಯ ಕಡೆ ಒಂದಿಲ್ಲ ಹಳ್ಳಿಗಳ ಕಡೆ ತೊಗೋತೀವಿ ನಾವು ಅಂತ ಹೇಳಿದ್ರೆ ಕಡಿಮೆ ರೇಟಿಗೆ ಸಿಗುತ್ತೆ. ಈಗ 1 ಕೋಟಿಲಿ ನೀವು ಮನೆ ಸೈಟ್ ತೊಗೋತೀನಿ ಅಂದರೆ 1 ಕೋಟಿಲಿ ಭರ್ಜರಿಯಾಗಿ ಸೈಟ್ ತೊಗೊಂಡು ಮನೆಯೇ ಕಟ್ಬಿಡ್ಬೋದು ಹಳ್ಳಿಗಳ ಕಡೆ. ಎಲ್ಲಿದ್ರೇನು ನಮಗೆ ಒಂದು ಸ್ವಲ್ಪ ನೆಮ್ಮದಿಯಿಂದ ನಾವು ಸ್ವಂತ ಮನೆ ಅಂತ ಇದ್ಕೊಂಡ್ರೆ ಇನ್ನೂ ಒಳ್ಳೆಯದು. ಇವಾಗೆಲ್ಲ ಕೆಲವೊಂದು ಜನ ಬುದ್ಧಿವಂತರು ಏನು ಮಾಡ್ತಾರೆ ಅಂದರೆ, ಇಲ್ಲಿ ಬ್ಯಾಂಗ್ಳೂರು ಸಿಟಿಗಳಲ್ಲಿ ಸೈಟ್ ತೊಗೊಳಕ್ಕಾಗಲ್ಲ, ಮನೆ ತೊಗೊಳಕ್ಕಾಗಲ್ಲ ಅಂತ ಹೇಳಿದ್ರೆ ಇಲ್ಲೇ ಬ್ಯಾಂಗ್ಳೂರುಗಳಲ್ಲಿ ಲೀಸ್ಗಳಲ್ಲಿ ಇಲ್ಲ ಬಾಡಿಗೆಲಿ ಇದ್ದು ಬೇರೆ ಕಡೆ ಒಂದು ಒಳ್ಳೆ ಮನೆನ ಕಟ್ಟಿಸ್ಕೊಂಡಿರ್ತಾರೆ. ಬೆಂಗಳೂರಲ್ಲಿ ಎಷ್ಟು ದುಡಿಯೋಕ್ಕಾಗುತ್ತೆ, ಎಷ್ಟು ಕೆಲಸ ಮಾಡೋಕ್ಕಾಗುತ್ತೆ ಅಷ್ಟು ದಿನ ಇದ್ದು ರಿಟೈರ್ಮೆಂಟ್ ಆದಮೇಲೆ ಹೋಗಿ ತಮ್ಮ ಸ್ವಂತ ಮನೆಗೆ ಹೋಗಿ ಸೇರಿ ಸೆಟ್ಲಾಗಿ ಹೋಗ್ತಾರೆ. ಆ ಥರನೂ ಕೂಡ ಮಾಡ್ತಾರೆ. ಹಾಗೆಯೇ ನಾವು ಕೂಡ ಇರಬೇಕಾದ್ರೆ ಒಂದು ಹಳ್ಳಿಲೋ ಇಲ್ಲ ಒಂದು ಖಾಲಿ ಜಾಗನೂ ಚೆನ್ನಾಗಿ ಕಟ್ಟಿರೋ ಮನೆನ ತೊಗೊಂಡು ಬಿಟ್ಬಿಟ್ರೆ, ಇಲ್ಲ ನಾವು ಬೆಂಗಳೂರಲ್ಲಿದ್ದೀವಿ, ಕೆಲಸ ಇದೆ, ಓಕೆ, ಬೇರೆ ನಮ್ಮದು ಅಂತ ಎಲ್ಲಾದರೂ ಇದ್ದರೂ ಕೂಡ ಏನೇ ಒಂದು ಲಾಸ್ ಆಗಲಿ ಕಷ್ಟ ಆಗಲಿ ಏನೇ ಬಂದರೂ ಕೂಡ ನಮ್ಮ ಮನೆ ಅಂತ ಹೋಗಿ ಯಾವಾಗ ಬೇಕಾದರೂ ನಾವು ಇರ್ಬೋದು. ಅದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಏನೂ ಕೂಡ ತಪ್ಪಾಗಲ್ಲ. ಮತ್ತು ಬೇಕಿರೋದು ಮೇನ್ ನಮಗೆ ಮನೆಯೇ, ಚಿನ್ನಗಿಂತ ಮನೆ ಮುಖ್ಯ ಅಂತ ನನ್ನ ಅಭಿಪ್ರಾಯ ಅಲ್ವಾ. ಚಿನ್ನದ ಮೇಲೆ ಮಾಡಬೇಕು, ಯಾಕೆಂದರೆ ಚಿನ್ನ ಅಂದರೆ ಆಲ್ವೇಸ್ money ಇದ್ದಂಗೆ, ನಮ್ಮ ಮನೇಲಿ ಯಾವಾಗಲೂ ದುಡ್ಡು ಇದ್ದಂಗೆ ಅಂತ. ನಾವು ಚಿನ್ನದ ಹೊರತು ಇದನ್ನೆಲ್ಲ ಮಾಡ್ಕೊಂಡು ಹೋಗ್ಬೋದು. ಇನ್ನೂ ಕೆಲವಾರು ಐಡಿಯಾಸ್ಗಳಿದೆ, ಬೇಕು ಅಂದರೆ ಹೇಳಿ, ತುಂಬ ಐಡಿಯಾಸ್ಗಳಿದೆ, ಬೇಕು ಅಂದರೆ ಹೇಳಿ, ನಾನು ನಿಮಗೆ ಈ ಥರ ಐಡಿಯಾಗಳನ್ನ ನಾನು ಕೊಡ್ತಾ ಇರ್ತೀನಿ, ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ನಾನು ಬಯಸ್ತೀನಿ. ಮತ್ತು ಏನಪ್ಪ ಅಂತ ಹೇಳಿದ್ರೆ, ನೀವು ಏನಾದರೂ ಚಿನ್ನ ಬಿಟ್ಟು ನಾನು ಬೆಳ್ಳಿನ ತೊಗೋತೀನಿ, ಬೆಳ್ಳಿ ಅವಶ್ಯಕತೆ ಇದೆ ಅಂತ ಹೇಳಿದ್ರು ಕೂಡ ಬೆಳ್ಳಿನೂ ಕೂಡ ನೀವು ಖರೀದಿ ಮಾಡ್ಬೋದು. ಬೆಳ್ಳಿ ರೇಟೇನೂ ಕಡಿಮೆ ಇಲ್ಲ. ಬೆಳ್ಳಿನೂ ಇವಾಗ ನೀವು 1 kg ಬೆಳ್ಳಿ ತೊಗೋತೀವಿ ಅಂತ ಹೇಳಿದ್ರು 1 ಲಕ್ಷ ಹತ್ತತ್ರ, 1 ಲಕ್ಷ ಅಂತ ಹೇಳ್ಕೊಳ್ಳಿ, 1 ಲಕ್ಷ ಖಂಡಿತವಾಗ್ಲೂ ಬೇಕೇಬೇಕು. ಅದನ್ನು ಕೂಡ ಇನ್ವೆಸ್ಟ್ ಮಾಡ್ಕೋಬೋದು ಬೆಳ್ಳಿ ಮೇಲೂ ಕೂಡ, ಅದೂ ಏನು ಮೋಸ ಇಲ್ಲ. ಬೆಳ್ಳಿನೂ ಕೂಡ ಇವಾಗ ಎಷ್ಟೋ ಜನ ಮನೇಲಿ ಚಿನ್ನ ತೊಗೊಂಡು ತೊಗೊಂಡು ಇದಾಗಿ ಬೆಳ್ಳಿ ಮೇಲೂ ಕೂಡ ಇನ್ವೆಸ್ಟ್ ಮಾಡ್ತಾಯಿದ್ದಾರೆ. 1 kg ಬೆಳ್ಳಿಗೆ 1 ಲಕ್ಷ ಅಂದರೂ ಕೂಡ ಆರಾಮಾಗಿ ನೀವು ಬೆಳ್ಳಿನೂ ಕೂಡ ಶುದ್ಧವಾದ ಬೆಳ್ಳಿನ ತೊಗೊಂಡ್ರೆ ಆಲ್ಮೋಸ್ಟ್ ನಿಮಗೂ ಕೂಡ ಅದು ಮಾರದ ಅಂಥ ಕಾಲದಲ್ಲಿ ನಿಮಗೂ ಕೂಡ ಅಮೌಂಟನ್ನು ಸಿಗುತ್ತೆ. ಬೆಳ್ಳಿನೂ ಕೂಡ ಇನ್ವೆಸ್ಟ್ ಮಾಡೋದು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.